ನಿಮಗೆಲ್ಲರಿಗೂ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಐದನೇ ತರಗತಿ ಭಾಗ ಎರಡು, ಅದರಲ್ಲಿ ಮೊದಲನೇ ಅಧ್ಯಾಯ ಗುಣಾಕಾರ. ಈ ಗುಣಾಕಾರ ಅಧ್ಯಾಯದಲ್ಲಿ ಮೊದಲನೇ ಅಭ್ಯಾಸ ಒಂದು ಬಿಂದು ಒಂದು, ಅದರಲ್ಲಿ ಎರಡನೇ ಮುಖ್ಯ ಪ್ರಶ್ನೆ. ಒಂದನೇ ಮುಖ್ಯ ಪ್ರಶ್ನೆ ವಿಡಿಯೋವನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡುತ್ತೇನೆ. ಆ ಒಂದು ವಿಡಿಯೋವನ್ನು ನೋಡ್ರಿ ಅಂತ ಹೇಳ್ತಾ, ವಿಡಿಯೋವನ್ನು ಇಷ್ಟ ಆದರೆ ಒಂದು ಲೈಕು ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಮತ್ತು ಎರಡನೇ ಉಪಪ್ರಶ್ನೆ, ಎರಡನೇ ಮುಖ್ಯ ಪ್ರಶ್ನೆ ಗುಣಲಬ್ಧವನ್ನು ಕಂಡುಹಿಡ್ರಿ. ಇದರಲ್ಲಿ ಆರು ಉಪಪ್ರಶ್ನೆಗಳಿವೆ, ಒಂದೊಂದಾಗಿ ಪರಿಹಾರದಲ್ಲಿ ಮಾಡೋಣ. ಒಂದನೇ ಉಪಪ್ರಶ್ನೆ ಎರಡು ಸಾವಿರದ ಎಂಟುನೂರ ಅರವತ್ತೊಂದು ಗುಣಿಲೆ ಒಂಬತ್ತು. ನಾಲ್ಕು ಅಂಕಿಯ ಸಂಖ್ಯೆಯನ್ನು ಒಂದು ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು. ಒಂದು ಒಂಬತ್ತಲೆ ಒಂಬತ್ತು, ಒನ್ ಒಂಬತ್ತು ಆರಲೆ ಐವತ್ನಾಲ್ಕು, ಐವತ್ನಾಲ್ಕಕ್ಕೆ ನಾಲ್ಕು ದಶಕ ಐದು, ಒಂಬತ್ತು ಎಂಟಲೆ ಎಪ್ಪತ್ತೆರಡು, ಎಪ್ಪತ್ತೆರಡು ಐದು ಎಪ್ಪತ್ತೇಳು, ಎಪ್ಪತ್ತೇಳಕ್ಕೆ ಏಳು ದಶಕ ಏಳು, ಒಂಬತ್ತು ಎರಡಲೆ ಹದಿನೆಂಟು, ಹದಿನೆಂಟು ಏಳು ಇಪ್ಪತ್ತೈದು, ಇಪ್ಪತ್ತೈದು. ಮುಂದ್ಗಡೆ ಸಂಖ್ಯೆ ಇಲ್ಲ, ಅಂಕಿ ಇಲ್ಲ, ಆದ್ದರಿಂದ ಒಟ್ಟಾಗಿ ಸೇರಿ ಬರಬೇಕು. ನಾಲ್ಕು ಅಂಕಿಯ ಸಂಖ್ಯೆಯನ್ನು ಒಂದು ಅಂಕಿಯ ಸಂಖ್ಯೆಯಿಂದ ಏನು ಮಾಡು ಗುಣಿಸುವುದು. ಗುಣಿಸಿದೆವು. ಉತ್ತರ ಇಪ್ಪತ್ತೈದು ಸಾವಿರದ ಏಳ್ನೂರ ನಲವತ್ತೊಂಬತ್ತು. ಎರಡನೇ ಉಪಪ್ರಶ್ನೆ ಮೂರು ಸಾವಿರದ ಒಂಬತ್ತು ನಲವತ್ತೈದನ್ನು ಗುಣಿಸು ಏಳರಿಂದ ಗುಣಿಸಬೇಕು. ಏಳು ಏಳೇ ನಲವತ್ತೊಂಬತ್ತು, ನಲವತ್ತೊಂಬತ್ತಕ್ಕೆ ಒಂಬತ್ತು ದಶಕ ನಾಲ್ಕು, ಒಂ ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟರಲ್ಲಿ ನಾಲ್ಕನ್ನು ಸೇರಿಸಿದರೆ ಮೂವತ್ತೆರಡು, ಮೂವತ್ತೆರಡಕ್ಕೆ ಎರಡು ದಶಕ ಮೂರು, ಒಂ ಏಳು ಒಂಬತ್ತಲೆ ಅರವತ್ತ್ಮೂರು, ದಶಕ ಮೂರನ್ನು ಸೇರಿಸಿದಾಗ ಅರವತ್ತಾರು ಆಗುತ್ತದೆ. ಅರವತ್ತಾರಕ್ಕೆ ಆರು ದಶಕ ಆರು, ಏಳು ಮೂರಲೆ ಇಪ್ಪತ್ತೊಂದು, ಆರು ಇಪ್ಪತ್ತೇಳು, ಇಪ್ಪತ್ತೇಳು ಸಾವಿರದ ಆರುನೂರ ಮೂವತ್ತೊಂಬತ್ತು ಉತ್ತರ. ಮೂರನೇ ಉಪಪ್ರಶ್ನೆ ಏಳು ಸಾವಿರದ ಎರಡುನೂರ ಐವತ್ನಾಲ್ಕಕ್ಕೆ ಆರರಿಂದ ಗುಣಿಸುವುದು. ಇದು ನಾಲ್ಕು ಅಂಕಿಯ ಸಂಖ್ಯೆ, ಇದು ಒಂದು ಅಂಕಿಯ ಸಂಖ್ಯೆ. ನಾಲ್ಕು ಅಂಕಿಯ ಸಂಖ್ಯೆಯಿಂದ ಒಂದು ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು. ಇದರಿಂದ ಇವು ನಾಲ್ಕು ಅಂಕಿಗಳ ಗುಣಾಕಾರ ಮಾಡಿ ಇಲ್ಲಿ ಬರಬೇಕು. ಆರು ನಾಲ್ಕಲೆ ಇಪ್ಪತ್ನಾಲ್ಕೆ ನಾಲ್ಕು ದಶಕ ಎರಡು, ಆರು ಐದಲೆ ಮೂವತ್ತು, ಎರಡು ಮೂವತ್ತೆರಡು, ಮೂವತ್ತೆರಡಕ್ಕೆ ಎರಡು ದಶಕ ಮೂರು, ಆರು ಎರಡಲೆ ಹನ್ನೆರಡು, ಮೂರು ಹದಿನೈದು, ಹದಿನೈದಕ್ಕೆ ಐದು ದಶಕ ಒಂದು, ಆರು ಏಳಲೆ ನಲವತ್ತೆರಡು, ನಲವತ್ತೆರಡು ಒಂದು ನಲವತ್ತ್ಮೂರು. ಆದ್ದರಿಂದ ನಲವತ್ತ್ಮೂರು ಸಾವಿರದ ಐದುನೂರ ಇಪ್ಪತ್ತ್ನಾಲ್ಕು ಉತ್ತರ.
ನಾಲ್ಕನೇ ಉಪ ಪ್ರಶ್ನೆ, ಆರು ಸಾವಿರದ ನಲವತ್ತೊಂದರಿಂದ ಐದರಿಂದ ಗುಣಿಸಬೇಕು. ಐದು ಒಂದಲೇ ಐದು, ಐದು ನಾಲ್ಕಲೆ ಇಪ್ಪತ್ತಕ್ಕೆ ಸೊನ್ನೆ ದಶಕ ಎರಡು, ಐದು ಸೊನ್ನೆಲೆ ಸೊನ್ನೆ ದಶಕ ಎರಡು, ಐದು ಆರಲೆ ಮೂವತ್ತು, ಮೂವತ್ತು ಸಾವಿರದ ಎರಡುನೂರ ಐದು. ಐದನೇ ಉಪಪ್ರಶ್ನೆ, ಎಂಟು ಸಾವಿರದ ಇಪ್ಪತ್ತೆಂಟಕ್ಕೆ ಎಂಟರಿಂದ ಗುಣಿಸುವುದು. ಎಂಟು ಎಂಟ್ಲೆ ಅರವತ್ನಾಲ್ಕಕ್ಕೆ ನಾಲ್ಕು ಕೈಲೆ ಆರು, ಎಂಟು ಎರಡಲೆ ಹದಿನಾರು, ಹದಿನಾರು ಎರಡು ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ಎರಡು ದಶಕ ಎರಡು, ಎಂಟು ಸೊನ್ನೆಲೆ ಸೊನ್ನೆ ದಶಕ ಎರಡು ಕೈಲೆ ಎರಡು ಇದ್ದಿಂದ ಇಲ್ಲಿ ಬರಿಬೇಕು. ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು. ಕೊನೆಯ ಪ್ರಶ್ನೆ, ನಾಲ್ಕು ಸಾವಿರದ ಮೂರುನೂರ ತೊಂಬತ್ತೈದು ಇಂಟು ಒಂಬತ್ತು, ಒಂಬತ್ತೈದಲೇ ನಲವತ್ತೈದು, ನಲವತ್ತೈದಕ್ಕೆ ಐದು ದಶಕ ನಾಲ್ಕು, ಒಂಬತ್ತು ಒಂಬತ್ತಲೇ ಎಂಬತ್ತೊಂದು, ಎಂಬತ್ತೊಂದರಲ್ಲಿ ಐದನ್ನು ನಾಲ್ಕನ್ನು ಸೇರಿಸಿದರೆ ತೊಂಬತ್ತೈದು ಎಂಬತ್ತೈದು ಆಗುತ್ತದೆ. ಎಂಬತ್ತೈದಕ್ಕೆ ಐದು ಕೈಲೆ ಎಂಟು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಎಂಟು ಕೂಡಿಸಾಗ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಐದು ದಶಕ ಸರಿ ಇಪ್ಪತ್ತು ಮೂವತ್ತೈದು, ಮೂವತ್ತೈದಕ್ಕೆ ಐದು ದಶಕ ಮೂರು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರು ಮೂರು ಮೂವತ್ತೊಂಬತ್ತು, ಆದ್ದರಿಂದ ಮೂವತ್ತೊಂಬತ್ತು ಸಾವಿರದ ಐದುನೂರ ಐವತ್ತೈದು. ಇಲ್ಲಿವರೆಗೆ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.